ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೂಲಕ ದೇಶದ ಪ್ರತಿಯೊಂದು ಸಾರ್ವಜನಿಕರಿಗೂ ಅನುಕೂಲವಾಗಲಿದೆ ಎಂದು ಕೇಂದ್ರ ರಾಸಾಯನಿಕ ಹಾಗೂ ರಸಗೊಬ್ಬರ ಖಾತೆಯ ರಾಜ್ಯ ಸಚಿವ ಭಗವಂತ್ ಖೂಬಾ ತಿಳಿಸಿದ್ದಾರೆ.
ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಎಂದರೆ ಮೋದಿ ಗ್ಯಾರಂಟಿ ವಾಹನದ ಈ ಕಾರ್ಯಕ್ರಮ ಉದ್ದೇಶ ಕಳೆದ ಹತ್ತು ವರ್ಷಗಳಲ್ಲಿ ಮೋದಿ ಸರ್ಕಾರದ ಸಾಧನೆಗಳು ಮತ್ತು ಯೋಜನೆಗಳ ಮಾಹಿತಿಯನ್ನು ಸರ್ವಸಾಮಾನ್ಯ ಜನರಿಗೆ ತಲುಪಿಸುವುದು ಮತ್ತು ಇಲ್ಲಿಯವರೆಗೆ ಯಾವ ಲಾಭಾರ್ಥಿಗಳನ್ನು ಲಾಭಗಳನ್ನು ಪಡ್ಕೊಂಡಿಲ್ಲ ಅವರಿಗೆ ಕೇಂದ್ರ ಸರ್ಕಾರದ ಅಧಿಕಾರಿಗಳು ಗ್ರಾಮ ಮಟ್ಟಕ್ಕೆ ಹೋಗಿ ಅವರಿಗೆ ಸ್ಥಳದಲ್ಲಿಯೇ ಅವರಿಗೆ ನೋಂದಣಿಯನ್ನೇ ಮಾಡಿಸ್ಕೊಂಡು ಮೋದಿ ಸರ್ಕಾರದ ಸವಲತ್ತುಗಳನ್ನು ಅವರಿಗೆ ಒದಗಿಸ್ತಾ ಇದ್ದೀವಿ.
ಕಲಬುರಗಿಯ ದೂರದರ್ಶನ ಕೇಂದ್ರಕ್ಕೆ ಭೇಟಿ ನೀಡಿ ದೂರದರ್ಶನದೊಂದಿಗೆ ಅವರು, ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೂಲಕ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ. ಕೇಂದ್ರ ಸರ್ಕಾರದ ಯೋಜನೆಗಳ ಲಾಭ ದೇಶದ ಪ್ರತಿಯೊಂದು ಪ್ರಜೆಗೂ ದೊರೆಯಬೇಕು ಎಂಬುದು ಇದರ ಮುಖ್ಯ ಉದ್ದೇಶವಾಗಿದೆ ಎಂದರು. ಕಳೆದ ಎರಡು ತಿಂಗಳಿನಿಂದ ಯಾತ್ರೆ ಯಶಸ್ವಿಯಾಗಿ ಮುಂದುವರಿಯುತ್ತಿದ್ದು, ಸಾರ್ವಜನಿಕರಿಂದ ಉತ್ತಮ ಬೆಂಬಲ ದೊರೆತಿದೆ ಎಂದು ತಿಳಿಸಿದರು.
ಹೀಗಾಗಿ ಇಡೀ ದೇಶದಲ್ಲಿ ಎಂಬತ್ತು ಪ್ರತಿಶತಕ್ಕೂ ಹೆಚ್ಚು ಈಗಾಗಲೇ ಕಳೆದ ಎರಡು ತಿಂಗಳಿಂದ ಅತಿ ಯಶಸ್ವಿಯಾಗಿ ಜನರ ಸಹಭಾಗಿತ್ವದಿಂದ, ಲಾಭಾರ್ಥಿಗಳ ಸಹಭಾಗಿತ್ವದಿಂದ, ಜನಪ್ರತಿನಿಧಿಗಳ ಸಹಭಾಗಿತ್ವದಿಂದ ಯಶಸ್ವಿಯಾಗಿ ನೆರವೇರಿದೆ. ಸುಮಾರು ಒಂದು ಲಕ್ಷ ಹದಿನೈದು ಸಾವಿರ ಲಾಭಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವನ್ನು ವಹಿಸಿದ್ದಾರೆ. ಇಂತಹ ಒಂದು ದೊಡ್ಡ ಜನರಲ್ಲಿ ಸಂಚಲನವನ್ನು ಮೂಡಿಸುವುದು ಮತ್ತು ಜನರನ್ನು ಮೋದಿ ಸರ್ಕಾರದ ಲಾಭಗಳಿಂದ ಜೋಡಿಸುವುದು ಬಹಳಷ್ಟು ಇದು ಏಕೈಕ ಮತ್ತು ಅನೋಖ ಕಾರ್ಯಕ್ರಮ ಏನಂತೀವಲ್ಲ, ಅನೋಖ ಕಾರ್ಯಕ್ರಮ ಇದೆ.